ರಾತ್ರೋರಾತ್ರಿ ತೆಲಂಗಾಣ ಆಂಧ್ರಕ್ಕೆ ಕೃಷ್ಣೆಯ ನೀರು ನಾರಾಯಣಪುರದಲ್ಲಿ ಮಾಜಿ ಸಚಿವರಾದ ರಾಜುಗೌಡ್ರು ಅವರು ಸರ್ಕಾರದ ವಿರುದ್ಧ ಆಕ್ರೋಶ. ಜಲಾಶಯದಲ್ಲಿ ಹೆಚ್ಚುವರಿ ನೀರಿನ ಸಂಗ್ರಹವಿದ್ದಲ್ಲಿ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದ ರೈತರ ಜಮೀನಿಗೆ ಏಪ್ರಿಲ್ 10ರ ತನಕ ಹರಿಸಬಹುದಿತ್ತು. ಅದನ್ನು ಬಿಟ್ಟು ತೆಲಂಗಾಣಕ್ಕೆ ಆಕ್ರಮಣವಾಗಿ ರಾತ್ರಿ ನೀರು ಹರಿಸಿದ್ದು ಏಕೆ? ಸರ್ಕಾರದ ಆದೇಶ ಇಲ್ಲದೆ ಜಲಾಶಯದಿಂದ ನೀರು ಹರಿಸಿದವರ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಮಾಜಿ ಶಾಸಕರಾದ ನರಸಿಂಹನಾಯಕ್ ರಾಜುಗೌಡ ಅವರು ಸರ್ಕಾರಕ್ಕೆ ಆಗ್ರಹ ಮಾಡುವೆ ಎಂದು ಹೇಳಿದ್ದಾರೆ. ಜಿಲ್ಲಾ ವರದಿಗಾರರು ಸಂತೋಷ್ ಭೂಮಶೆಟ್ಟಿ.
ಕೇಳ್ತಾರೆ ಇಲ್ಲ, ಈ ಕೆಳಗಳ್ಳಿಯಲ್ಲಿ ನೀರಿಲ್ಲ, ಅದಕ್ಕೋಸ್ಕರ ನೀರು ಕೇಳ್ತಿದಾರೆ ಅಂದ್ರೆ ಯಾರು ಯಾದಗಿರಿ ಜಿಲ್ಲಾಧಿಕಾರಿಗಳು ಏನಾರ ರಿಕ್ವೆಸ್ಟ್ ಮಾಡಿದ್ರು ಅಥವಾ ರಾಯಚೂರು ಜಿಲ್ಲಾಧಿಕಾರಿಗಳು ಏನಾರ ರಿಕ್ವೆಸ್ಟ್ ಮಾಡಿದ್ರು? ಯಾರು ರಿಕ್ವೆಸ್ಟ್ ಮಾಡಿಲ್ಲ. ಇವರು ಆಂಧ್ರಕ್ಕೆ ನೀರು ಬಿಡೋಕ್ಕೋಸ್ಕರ ಆಂಧ್ರದ ಸಚಿವ ಮುಖ್ಯಮಂತ್ರಿಗಳು, ತೆಲಂಗಾಣದ ಮುಖ್ಯಮಂತ್ರಿಗಳು, ತೆಲಂಗಾಣದ ನೀರಾವರಿ ಸಚಿವರು ಇಲ್ಲಿರುವಂಥ ನೀರಾವರಿ ಸಚಿವರಿಗೆ ನಮ್ಮ ಕರ್ನಾಟಕ ನೀರಾವರಿ ಸಚಿವರಿಗೆ ಮಾತಾಡಿದಕ್ಕೋಸ್ಕರ ಮೌಖಿಕವಾಗಿ ಆದೇಶ ಫೋನ್ ಮುಖಾಂತರ ಆದೇಶ ಕೊಟ್ಟದಕ್ಕೆ ನೀರು ಬಿಡ್ತಿದ್ದಾರೆ. ಇದು ನಿಜಕ್ಕೂ ನಮ್ಮ ಕರ್ನಾಟಕ ರೈತರಿಗೆ ಮಾಡ್ತಿರುವಂಥ ಅನ್ಯಾಯ. ಅದ್ರಾಗೆ ಸ್ಪೆಷಲಿ ರಾಯಚೂರು ಯಾದಗಿರಿ ಜಿಲ್ಲೆ ರೈತರಿಗೆ ಮಾಡ್ತಿರುವಂಥ ಅನ್ಯಾಯ. ನಿಜಕ್ಕೂ ಇದು ಭಾಳ ಒಳ್ಳೇದಲ್ಲ, ಭಾಳ ಕೆಟ್ಟದು. ಯಾಕಂದ್ರೆ ಇಲ್ಲೇ ನಮ್ಮ ರೈತರ ಬೆಳೆ ಒಣಗ್ತದ, ನೀರು ಕೊಡಕ್ಕೆ ರೆಡಿ ಇಲ್ಲ. ನಿನ್ನೆ ಸಾಕಷ್ಟು ಜನ ಫೋನ್ ಹಚ್ಚಿದ್ರು, ಡೈಲಿ ಫೋನ್. ಕನ್ನಳ್ಳಿ ರೈತರು ದಿನ ಫೋನ್ ಹಚ್ತಾರೆ. ಹೋಗಿ ಅವ್ರು ಕನ್ನಳ್ಳಿ ರೈತರು ಗೇಟಿಗೆ ನೀರು ಕೇಳಿದ್ರೆ ಬಿಡಂಗಿಲ್ಲ, ಏನು ಮಾಡ್ತಾರೆ ಮಾಡಿಕಾರೆ ಅಂತ ಅಧಿಕಾರಿಗಳು ಉತ್ತರ ಕೊಡುವಂಥ ಕೆಲಸ ಮಾಡ್ತಾರೆ. ಎಡಹಳ್ಳಿ ರೈತರು, ಅರಿಕೆರೆ ರೈತರು ಹೋಗಿ ಕೇಳಿದ್ರು ನಾವು ನೀರು ಬಿಡಂಗಿಲ್ಲ, ನೀವು ಬೇಕಾದ್ ಮಾಡಿಕ್ಯಾರೆ ಅಂತ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ. ಇವತ್ತು ಆಲ್ಬಾಯಿ ರೈತರು ಅಳ್ಕಂತ ಫೋನ್ ಹಚ್ಚ, ಸರ್ ನಮ್ಮ ಬೆಳೆ ಒಣಗಕತ್ತವ, ಏನು ಮಾಡಮ್ ಅಂತಂದ್ರು. ನಮ್ಮ ಕರ್ನಾಟಕದ ನಮ್ಮ ಭಾಗದ ನಮ್ಮ ರೈತರಿಗೆ ನೀರು ಕೊಡ್ಬೇಕಂದ್ರೆ ಇವ್ರ ಹತ್ರ ನೀರಿಲ್ಲ, ಆದ್ರೆ ಆಂಧ್ರಕ್ಕೆ ನೀರು ಬಿಡಕ್ಕಿದೆ. ಇದು ಯಾವ ನ್ಯಾಯ? ಜನರು ಇದ್ರ ಬಗ್ಗೆ ಜನರೇ ತೀರ್ಮಾನ ತೊಗೊಳ್ಬೇಕು ರೈತರು. ಇದೇ ಮಂಡ್ಯ ಜಿಲ್ಲೆ ಆಗಿತ್ತಪ್ಪ ಅಂತಂದ್ರೆ ಇಲ್ಲಿ ಯಾವ ಅಧಿಕಾರಿಗಳು ಅಡ್ಡಾಡ್ತಿಲ್ಲ, ಯಾವ ಜನಪ್ರತಿನಿಧಿಗಳು ಅಡ್ಡಾಡ್ತಿಲ್ಲ, ನಮ್ಮ ರೈತರು ಸಂಭಾಯ್ತಾರ ಅಂತೇಳಿ ರೈತರ ಮೇಲೆ ಅನ್ಯಾಯ ಮಾಡೋಂಥ ಕೆಲಸವನ್ನ ಇವತ್ತು ಈ ಸರ್ಕಾರದವ್ರು ಮಾಡ್ತಿದ್ದಾರೆ. ಈ ಸರ್ಕಾರಕ್ಕೆ ನಾನು ಎಚ್ಚೆತ್ತುಕೊಳ್ತೇನೆ. ದಯವಿಟ್ಟು ನೀವು ಗೆದ್ದಿರೋಂಥದ್ದು, ನೀವು ಮುಖ್ಯಮಂತ್ರಿಗಳಾಗಿರೋದು, ನೀವು ನೀರಾವರಿ ಸಚಿವರಾಗಿರೋದು ಕರ್ನಾಟಕದ ಜನರ ಓಟಿಂದ, ಕರ್ನಾಟಕ ಜನ ರೈತರ ಓಟಿಂದ. ಅದನ್ನು ಬಿಟ್ಟು ನೀವು ಆಂಧ್ರಕ್ಕೆ ಏನೋ ನಿಮ್ಮ ಫ್ರೆಂಡ್ಶಿಪ್ ಭಾಳ ಅದ, ನೀವು ಹೋಗಿ ಅಲ್ಲಿ ಉಸ್ತುವಾರಿ ಆಗಿದ್ರಿ, ನಿಮ್ಮ ಸರ್ಕಾರ ಬಂದ ಅಂತೇಳಿ ನಮ್ಮ ಜನರಿಗೆ ಕೊಲೆ ಮಾಡೋಂಥ ಕೆಲಸ ದಯವಿಟ್ಟು ತಾವು ಮಾಡಬಾರ್ದಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೇನೆ. ಅದೇ ಥರ 23 ಮಾರ್ಚ್ 23ಕ್ಕೆ ನೀವು ನೀರು ಬಂದ್ ಮಾಡ್ತಿದ್ರಿ. ಕಾರಣ ಏನು ಕೊಟ್ಟಿದ್ರಿ? ಡ್ಯಾಮ್ನಾಗ ನೀರಿಲ್ಲ ಅಂತ ಕೊಟ್ಟಿದ್ರಿ. ಈಗ ಆಂಧ್ರಕ್ಕೆ ನೀರು ಬಿಡಕ್ಕೆ ನಿಮ್ಮ ಹತ್ರ ಹೆಂಗ್ ಬಂತು ನೀರು? ರಾತ್ರಿ ರಾತ್ರಿ ನೀರು ಬಿಡೋಕ್ಕಾದ್ರೆ ಆಂಧ್ರಕ್ಕೆ ಬಿಡ್ಬೇಕಾದ್ರೆ ನಿಮ್ಗೆ ನೀರು ಅದ. ಅದೇ ಕರ್ನಾಟಕಕ್ಕೆ ಅಂದ್ರೆ ನಮ್ಮ ರೈತರಿಗೆ ಅಂದ್ರೆ ನೀರಿಲ್ಲ. ಈ ಮೂಲಕ ನಿಮ್ಗೆ ಒಂದು ಮನವಿ ಮಾಡಿಕೊಳ್ತಾನೆ, ದಯವಿಟ್ಟು ಏಪ್ರಿಲ್ 10ನೇ ತಾರೀಕುವರೆಗೆ ನೀರು ಬಿಡಬೇಕು. ಅಂದಾಗ ಮಾತ್ರ ನಮ್ಮ ಬೆಳೆ ಬರ್ತಾವ. ಇಲ್ಲಾಂದ್ರೆ ನಮ್ಮ ರೈತರೆಲ್ಲರೂ ಸತ್ತೋಗಂತ ಕೆಲಸ ಆಗ್ತದೆ. ಏಪ್ರಿಲ್ 10ನೇ ತಾರೀಕುವರೆಗೆ ನೀರು ಬಿಡ್ರಿ, ಇಲ್ಲಾಂದ್ರೆ ನಮ್ಮ ಭಾಗದ ರೈತರಿಗೆ ವಿಷ ಕೊಡೋಂಥ ಕೆಲಸವನ್ನು ಮಾಡ್ರಿ. ಆಲ್ರೆಡಿ ಕೊಟ್ಟು ಬಿಟ್ಟಿರಿ, ಇನ್ನೊಂದು ಸ್ವಲ್ಪ ವಿಷ ಕೊಟ್ಟು ಸಾಯ್ಬಿಡಂತ ಕೆಲಸವನ್ನು ಮಾಡ್ರಿ. ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಮನವಿ ಮಾಡ್ತೇನೆ. ಏಪ್ರಿಲ್ 10ರವರೆಗೆ ನೀರು ಬಿಡೋಕೆ ಒಂದೇಳೆ ಬಿಡಲಿಲ್ಲಪ್ಪ ಅಂತಂದ್ರೆ, ಮಾರ್ಚ್ 10ನೇ ತಾರೀಕು ಒಳಗೆ ನೀವು ತೀರ್ಮಾನ ತಗೊಳ್ಳಿಲ್ಲ ಅಂತಂದ್ರೆ, ನಾವು ಹುಣಸಗಿ ಮುಖಾಂತರ ಹುಣಸಗಿಯಿಂದ ನಾರಾಯಣಪುರವರೆಗೆ ಎಲ್ಲ ರೈತ ಸಂಘಟನೆಗಳ ಜೊತೆ ಸೇರಿ, ರೈತರ ಜೊತೆಗೆ ಸೇರಿ ಟ್ರ್ಯಾಕ್ಟರ್ ಚಳವಳಿ ಮಾಡ್ತೇವೆ. ಬಂದು ಈ ಆಫೀಸ್ ಮುಂದೆ ನಾವು ಮುತ್ತಿಗೆ ಹಾಕಂತ ಕೆಲಸವನ್ನು ಮಾಡ್ತೇವೆ, ಧರಣಿ ಮಾಡೋಂಥ ಕೆಲಸವನ್ನು ಮಾಡ್ತೇವೆ. ಅದಕ್ಕೋಸ್ಕರ ಮಾರ್ಚ್ 10ರೊಳಗೆ ನೀವು ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ಉಗ್ರವಾಗಿ ನಾವು ಹೋರಾಟ ಮಾಡೋಂಥ ರೈತರ ಜೊತೆಗೆ ಸೇರಿ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಯಾಕಂದ್ರೆ ರೈತರ ಜೀವನ ನಮಗೆ ಭಾಳ ಮುಖ್ಯ. ರೈತರಿದ್ರೆ ನಾವು ಇರ್ತೀವಿ. ನಾವು ಅಧಿಕಾರದಾಗಿರೋಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಏನಾದರೂ ತೀರ್ಮಾನ ಹಿಂಗೆ ತೊಗೊಂಡ್ರೆ ಅದ್ರ ವಿರುದ್ಧ ಹೋರಾಟ ಮಾಡಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸೋಂಥ ಕೆಲಸವನ್ನ ನಾವು ಅಧಿಕಾರದಲ್ಲಿ ಇದ್ದಂಗೆ ನಾವು ಮಾಡಿದ್ದೇವೆ. ಸ್ವತಃ ಮುಖ್ಯಮಂತ್ರಿಗಳು, ಆವಾಗಿನ ಮುಖ್ಯಮಂತ್ರಿಗಳು ಅಂತ ನಮ್ಮ ಕುಮಾರಸ್ವಾಮಿ ಅಣ್ಣವರು ಫೋನ್ ಹಚ್ಚಿ ಹೇಳಿದ್ರು, ಇಲ್ಲ ಯಾರ್ಯಾರಿಗೆ ಒಂದು ಸ್ವಲ್ಪ ನೀರು ಬಿಡ್ರಿ ಅಂತಂದು. ಇಲ್ಲ ಸರ್, ನಾವು ನೀರು ಬಿಡೋದಂಗಿಲ್ಲ, ಬಿಟ್ರೆ ಎಲ್ಲ ರೈತರಿಗೆ ಬಿಡ್ಬೇಕಾಗ್ತಂತೇಳಿ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡೋಂಥ ಕೆಲಸ ಆ ದಿನದಲ್ಲಿ ನಾವು ಮಾಡಿದ್ದೇವೆ. ಆದ್ರೆ ಇವತ್ತಿದ್ದಂಥ ಜನಪ್ರತಿನಿಧಿಗಳು ರೈತರ ಬಗ್ಗೆ ಯಾರು ಲಕ್ಷ್ಯ ಕೊಡ್ತಿಲ್ಲ, ರೈತರ ಬಗ್ಗೆ ಕೇರೆ ಮಾಡ್ತಿಲ್ಲ. ಇಷ್ಟು ಇಲ್ಲಿಗಲ್ ಆಗಿ ನೀರು ಬಿಟ್ರು ಜಿಲ್ಲೆಯವರಾಗಿರ್ಬೋದು, ತಾಲೂಕಿನವರಾಗಿರ್ಬೋದು, ಯಾರು ಅದ್ರ ಬಗ್ಗೆ ಚಕಾರ ಶಬ್ದ ಎತ್ತಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ರೈತರೇ ನೀವು ಎಚ್ಚರಗೊಳ್ಬೇಕು. ಮಂಡ್ಯ ರೈತರ ಥರ ನೀವು ಆಗ್ಬೇಕು. ನಿಮಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡಲಿಲ್ಲಪ್ಪ ಅಂತಂದ್ರೆ, ನೀವು ನಿಮ್ಮ ಹಕ್ಕೋಸ್ಕರ ಹೋರಾಟ ಮಾಡಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಹೊಲಕ್ಕೆ ನೀರು ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಚ್ಚೆತ್ಕೊಳ್ರಿ. ಇವತ್ತು ರೈತರಿಗೆ ಏಕವಚನದಾಗ ಅಧಿಕಾರಿಗಳು ಮಾತಾಡ್ತಾರೆ, ಆ ಮಾತು ಒಳ್ಳೇದಲ್ಲ. ಮುಂದಿನ ದಿನಗಳಲ್ಲಿ ನೀವು ಅನುಭವಿಸ್ತೀರಿ. ನಾನು ಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ದಯವಿಟ್ಟು ಕೈ ಜೋಡಿಸಿ ನಾನು ಮನವಿ ಮಾಡಿಕೊಳ್ತೇನೆ. ದಯವಿಟ್ಟು ನಮ್ಮ ರೈತರನ್ನ ಕಾಪಾಡೋಂಥ ಕೆಲಸವನ್ನು ಮಾಡ್ರಿ. ಏಪ್ರಿಲ್ 10ರವರೆಗೆ ನೀರು ಬಿಡೋಂಥ ಕೆಲಸ ಮಾಡಿ. ಇಲ್ಲಪ್ಪ ಅಂತಂದ್ರೆ ನಾವೇನು ಮಾಡ್ಬೇಕು ನಮ್ಗೆ ಗೊತ್ತು, ಯಾವ ಥರ ಹೋರಾಟ ಮಾಡಬೇಕು, ನಮ್ಮ ರೈತರು ನೀರು ಒದಗಿಸ್ಕೊಡ್ಬೇಕು ಗೊತ್ತಾದ ಆ ಹೋರಾಟ ನಾವು ಮಾಡ್ತೇವೆ ಅಂತ ಈ ಮುಖಾಂತರ ನಿಮ್ಗೆ ಹೇಳಕ್ ನಾನು ಇಚ್ಛೆ ಪಡ್ತೇನೆ.